ಸ್ನೇಹಿತರೆ, ಏಳನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ Rakesh Magadum ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಏಳನೆಯ ತರಗತಿಯ ಗಣಿತದ ಅಧ್ಯಾಯವಾದ ತ್ರಿಭುಜಗಳ ಸರ್ವಸಮತೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಏಳು ಪಾಯಿಂಟ್ ಎರಡರ ಲೆಕ್ಕಗಳನ್ನು ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಅಧ್ಯಾಯ ಏಳು ತ್ರಿಭುಜಗಳ ಸರ್ವಸಮತೆ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ ಏಳು ಪಾಯಿಂಟ್ ಎರಡರ ಎಲ್ಲ ಲೆಕ್ಕಗಳನ್ನು ಒಂದೊಂದಾಗಿ ಬಿಡಿಸೋಣ. ಅಭ್ಯಾಸ ಏಳು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂಥ ಮೊದಲನೇ ಪ್ರಶ್ನೆ, ಮುಂದಿನವುಗಳಲ್ಲಿ ಯಾವ ಸರ್ವಸಮತೆ ನೀವು ಬಳಸುತ್ತೀರಿ? ಇಲ್ಲಿ ಎ ಬಿ ಸಿ ತ್ರಿಭುಜ ಮತ್ತು ಇನ್ನೊಂದು ಡಿ ಎಫ್ ತ್ರಿಭುಜ ಕೊಟ್ಟಿದ್ದಾರೆ. ಅಂದರೆ ಎರಡು ತ್ರಿಭುಜದಲ್ಲಿ ಯಾವುದು ಸರ್ವಸಮತೆ ಬಳಕೆ ಮಾಡ್ತಿರ್ತೆ ಕೇಳಿದಾರೆ ನೋಡ್ರಿ. ಇಲ್ಲಿ ದತ್ತ ಕೊಟ್ಟಿದ್ದಾರೆ. ದತ್ತ ಏನಂದ್ರೆ A C is equal to D F ಅದ, A B is equal to D E ಅದ, B C is equal to E F ಅದ. ಅಂದ್ರೆ ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಮೂರು ಬಾಹುಗಳು ಸಮ ಅದಾವು. ಆದ್ದರಿಂದ ಆ ಎರಡು ತ್ರಿಭುಜಗಳು ತ್ರಿಭುಜ ಎ ಬಿ ಸಿ ಸರ್ವಸಮತೆ ತ್ರಿಭುಜ ಡಿ ಎಫ್ ಅದ. ಅದರ ಸರ್ವಸಮತೆ ಇರೋದ್ರಿಂದ ಇದು ಯಾವ ಗುಣ ಅಂದ್ರೆ ಒಂದು ತ್ರಿಭುಜ ಮೂರು ಬಾಹುಗಳು ಇನ್ನೊಂದು ತ್ರಿಭುಜ ಮೂರು ಬಾಹುಗಳಿಗೆ ಸಮ ಇರೋದ್ರಿಂದ ಇದು ಬಾ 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 ಸರ್ವಸಮತೆ ನಿಬಂಧನೆ ಆಗ್ತದೆ. ಅಂದರೆ ಬಾಹು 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 ಸರ್ವಸಮತೆಯ ನಿಬಂಧನೆ ಆಗ್ತದೆ. ಇನ್ನು ಎರಡನೇ ಚಿತ್ರವನ್ನು ನೋಡೋಣ. ಪಿ ಕ್ಯೂ ಆರ್ ತ್ರಿಭುಜ, ಎಕ್ಸ್ ವೈ ಜೆಡ್ ತ್ರಿಭುಜ. ಈ ತ್ರಿಭುಜದಲ್ಲಿ ಕೊಟ್ಟಂಥ ದತ್ತಾಂಶಗಳನ್ನು ನೋಡಿದಾಗ Z X is equal to R P ಅದ, R Q is equal to Z Y ಅದ, ಕೋನ P R Q is equal to ಕೋನ ಎಕ್ಸ್ ಜೆಡ್ ವೈ ಅದ. ಆದ್ದರಿಂದ ತ್ರಿಭುಜ ಪಿ ಕ್ಯೂ ಆರ್ ಸರ್ವಸಮತೆ ತ್ರಿಭುಜ ಎಕ್ಸ್ ವೈ ಜೆಡ್ ಆಗ್ತದೆ. ಹಂಗಾರೆ ಇಲ್ಲಿ ಒಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಒಂದು ಕೋನವು ಇನ್ನೊಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಕೋನಕ್ಕೆ ಸಮ ಇರೋದ್ರಿಂದ ಇಲ್ಲಿ ಬಾ ಕೋ ಬಾ ಅಂದರೆ ಬಾಹು ಕೋನ ಬಾಹು ಸರ್ವಸಮತೆ ನಿಬಂಧನೆ ಪ್ರಕಾರ ಎರಡು ತ್ರಿಭುಜಗಳು ಏನಾಗ್ತವು, ಸರ್ವಸಮತೆ ಆಗ್ತಾವು. ಇನ್ನು ಸಿ ಚಿತ್ರವನ್ನು ನೋಡೋಣ. ಸಿ ಚಿತ್ರದಲ್ಲಿ ಕೊಟ್ಟಂಥ ಅಂಶಗಳು ಇಲ್ಲಿ ಎಲ್ ಎಮ್ ಎನ್ ತ್ರಿಭುಜ, ಇನ್ನೊಂದು ಎಫ್ ಜಿ ಎಚ್ ತ್ರಿಭುಜ. ಈ ಎರಡು ತ್ರಿಭುಜದಲ್ಲಿ ದತ್ತ ಕೋನ M L N is equal to ಕೋನ ಎಫ್ ಜಿ ಎಚ್ ಕೊಟ್ಟಿದ್ದಾರೆ, ಕೋನಗಳ ಸಮಾನ. ಅದೇ ರೀತಿಯಾಗಿ ಕೋನ N M L is equal to ಕೋನ ಜಿ ಎಫ್ ಎಚ್ ಅದ. ಅದೇ ರೀತಿಯಾಗಿ M L is equal to F G ಬಾಹು ಅದ.
ಅಂದರೆ ಎರಡು ಕೋನಗಳು ಅವುಗಳಿಂದ ಉಂಟಾದ ಒಂದು ಬಾಹು ಇನ್ನೊಂದು ತ್ರಿಭುಜದ ಎರಡು ಕೋನಗಳು ಅವುಗಳಿಂದ ಉಂಟಾದ ಒಂದು ಬಾಹುಕ ಸಮ ಇರೋದ್ರಿಂದ ಎರಡು ತ್ರಿಭುಜವು ಸರ್ವಸಮತೆ ಆಗ್ತವೆ. ಅಂದರೆ ತ್ರಿಭುಜ ಎಲ್ ಎಮ್ ಎನ್ ಸರ್ವಸಮತೆ ತ್ರಿಭುಜ ಜಿ ಎಫ್ ಎಚ್ ಆಗ್ತದೆ. ಆದ್ದರಿಂದ ಇಲ್ಲಿ ಎರಡು ಕೋನ ಒಂದು ಬಾಹು ಸಮ ಇರೋದ್ರಿಂದ ಕೋ ಬಾ ಕೋ ಅಂದರೆ ಕೋನ ಬಾಹು ಕೋನ ಸರ್ವಸಮತೆ ನಿಬಂಧನೆ ಬಳಸಲಾಗಿದೆ. ಇನ್ನು ಈ ಚಿತ್ರವನ್ನು ನೋಡೋಣ. ಈ ಚಿತ್ರದಲ್ಲಿ ಏನು ಮಾಡಿದಾರೆ ಅಂದ್ರೆ B E is equal to D B ಕೊಟ್ಟಿದ್ದಾರೆ. ಆಮೇಲೆ S A E is equal to B C ಕೊಟ್ಟಿದ್ದಾರೆ. ಕೋನ ಎ is equal to ಕೋನ ಸಿ is equal to ತೊಂಬತ್ತು ಡಿಗ್ರಿ ಅದ. ಅಂದ್ರೆ ಲಂಬ ಕೋನಗಳು ಒಂದು ತ್ರಿಭುಜದ ಒಂದು ತೊಂಬತ್ತು ಡಿಗ್ರಿ, ಇನ್ನೊಂದು ತ್ರಿಭುಜದ ಅನುರೂಪ ಕೋನ ಅದು ತೊಂಬತ್ತದ, ಅಂದ್ರೆ ಲಂಬ ಕೋನ ಆಗ್ತದೆ. ಆಮೇಲೆ ವಿಕರ್ಣಗಳು ಸಮ ಅದಾವು. ಇಲ್ಲಿ ಬಿ ಇ ಮತ್ತು ಬಿ ಡಿ ವಿಕರ್ಣಗಳು ಸಮ ಅದಾವು. ಆಮೇಲೆ ಒಂದು ಬಾಹು ಸಮ ಅದ, A E is equal to D C ಸಮ ಅದ. ಆದ್ದರಿಂದ ತ್ರಿಭುಜ ಎ ಬಿ ಸರ್ವಸಮತೆ ತ್ರಿಭುಜ ಸಿ ಡಿ ಬಿ. ಅದರ ಲಂಬ ಕರ್ಣ ಬಾಹು ಸಿದ್ಧಾಂತ. ಯಾವ ಸಿದ್ಧಾಂತ ಪ್ರಕಾರ? ಲಂಬ ಕರ್ಣ ಬಾಹು ಸರ್ವಸಮತೆ ನಿಬಂಧನೆ ಪ್ರಕಾರ. ಇನ್ನು ಎರಡನೇ ಪ್ರಶ್ನೆ, ತ್ರಿಭುಜ ಎ ಆರ್ ಟಿ ಸರ್ವಸಮತೆ ತ್ರಿಭುಜ ಪಿ ಇ ಎನ್ ಎಂದು ತೋರಿಸಬೇಕಾಗಿದೆ. ಇಲ್ಲಿ ಬಾ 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 ನಿಬಂಧನೆ ಬಳಸಿದರೆ ನೀವು ತೋರಿಸಬೇಕಾದದ್ದು. ಇಲ್ಲಿ ಬಾಬಾ ನಿಬಂಧನೆ ಬಳಕೆ ಮಾಡಿದ್ರೆ ಹಂಗಾರೆ ಎ ಆರ್ is equal to ಏನಾಗ್ತದೆ? ಬಾ ಬಾ ಬಾ. ಒಂದು ತ್ರಿಭುಜದ ಮೂರು ಬಾಹುಗಳು ಇನ್ನೊಂದು ತ್ರಿಭುಜದ ಮೂರು ಬಾಹುಗಳಿಗೆ ಸಮ ಇರ್ತಾವು. ಹಂಗಾರೆ ಎ ಆರ್ ಬಾಹುಗೆ ಯಾವ ಸಮ ಅದ, ಆರ್ ಟಿ ಬಾಹುಗೆ ಯಾವ ಸಮ ಅದ, ಎ ಟಿ ಬಾಹುಗೆ ಯಾವ ಸಮ ಅದ ಅಂದ್ರೆ ನೋಡಿ, ಎ ಆರ್ ಕೆ ಇಲ್ಲಿ ಚಿತ್ರವನ್ನು ನೋಡಿದಾಗ ಎ ಆರ್ಗೆ ಪಿ ಇ ಆಗ್ತದೆ, ಆರ್ ಟಿಗೆ ಇ ಎನ್ ಸಮ ಆಗ್ತದೆ, ಎ ಟಿಗೆ ಪಿ ಎನ್ ಸಮ ಆಗ್ತದೆ. ಯಾಕಂದ್ರೆ ಒಂದು ತ್ರಿಭುಜದ ಮೂರು ಭಾಗಗಳು ಇನ್ನೊಂದು ತ್ರಿಭುಜದ ಅನುರೂಪ ಮೂರು ಭಾಗಗಳು ಸಮ ಅದ ಬಾ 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 ಸಿದ್ಧಾಂತದ ಪ್ರಕಾರ. ಇನ್ನು ಬಿ ಕ್ವಶನ್ನು, ಕೋನ L T is equal to ಕೋನ ಎನ್ ಅದ, ಕೋನ ಟಿ is equal to ಕೋನ ಎನ್ ಅದ ಎಂದು ನೀಡಿದೆ. ಇಲ್ಲಿ ನೀವು ಬಾ ಕೋ ಬಾ ನಿಬಂಧನೆ ಬಳಸಬೇಕು. ಬಾ ಕೋ ಬಾ ನಿಬಂಧನೆ ಬಾಹು ಕೋನ ಬಾಹು, ಒಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಕೋನ ಇನ್ನೊಂದು ತ್ರಿಭುಜದ ಎರಡು ಬಾಹುಗಳು ಅವುಗಳಿಂದ ಉಂಟಾದ ಕೋನಕ್ಕೆ ಸಮ ಇರಬೇಕು. ಆ ನಿಬಂಧನೆ ಬಳಕೆ ಮಾಡೋ. ಹಂಗಾರೆ ಅದ್ರ ಪ್ರಕಾರ ಆರ್ ಟಿ ಅಂದರೆ ಏನಾಗ್ತದೆ, ಪಿ ಎನ್ ಅಂದರೆ ಏನಾಗ್ತದೆ ನೋಡಿರಿ. ಆರ್ ಟಿ ಎದಕ್ಕೆ ಸಮ ಆಗ್ತದ್ರೆ, ಆರ್ ಟಿ ಅಂದರೆ ಇ ಎನ್ಗೆ ಸಮ ಆಗ್ತದೆ, ಪಿ ಎನ್ನು ಎ ಟಿಗೆ ಸಮ ಆಗ್ತದೆ. ಇನ್ನು A T is equal to P N ಎಂದು ನೀಡಿದೆ, A T is equal to P N ಎಂದು ನೀಡಿದೆ. ನೀವು ಕೋನ ಬಾಹು ಕೋನ ನಿಬಂಧನೆ ಬಳಸಬೇಕಾಗಿದೆ. ಆಗ ನಿಮಗೆ ಬೇಕಾದದ್ದು ಏನು ಅಂತ ಕೇಳಿದರು. ಕೋನ ಬಾಹು ಕೋನ ಅಂದ್ರೆ ಒಂದು ತ್ರಿಭುಜದ ಎರಡು ಕೋನಗಳು ಅವುಗಳಿಂದ ಉಂಟಾದ ಬಾಹು ಇನ್ನೊಂದು ತ್ರಿಭುಜದ ಎರಡು ಕೋನಗಳು ಅವುಗಳಿಂದ ಉಂಟಾದ ಬಾಹುಗಳು ಸಮ ಆಗಬೇಕಾಗ್ತದೆ. ಅದರ ಪ್ರಕಾರ ಕೋನ A T R is equal to ಕೋನ ಪಿ ಎನ್ ಇ, ಕೋನ T A R is equal to ಕೋನ ಎನ್ ಪಿ ಇ ಆಗ್ತದೆ.
ಇನ್ನು ಮೂರನೇ ಪ್ರಶ್ನೆ, ತ್ರಿಭುಜ ಎ ಎಂ ಪಿ ಸರ್ವಸಮತೆ ತ್ರಿಭುಜ ಎ ಎಂ ಕ್ಯೂ ಎಂದು ನೀವು ತೋರಿಸಬೇಕಾಗಿದೆ ಎಂದು ನೀಡಿರುವ ಸಾಧನೆಯಲ್ಲಿ ಬಿಟ್ಟಿರುವ ಕಾರಣಗಳನ್ನು ತುಂಬಿರಿ. ಇಲ್ಲಿ ತ್ರಿಭುಜ ಎ ಪಿ ಎಂ ಇನ್ನೊಂದು ತ್ರಿಭುಜ ಎ ಎಂ ಕ್ಯೂ ಅದ. ಹಂಗಾರೆ P M is equal to M Q ಅದ. ಆಮೇಲೆ ಕೋನನು ಸಹ ಸಮ ಅದ. ಇದರಲ್ಲಿ ಹಂತಗ ನೋಡೋಣ, ಕಾರಣ ನೋಡೋಣ. ನೋಡ್ರಿ, P M is equal to Q M ದತ್ತ ಕೊಟ್ಟಿದ್ದಾರೆ. ಇನ್ನು ಪಿ ಎಮ್ ಎ ಕೋನ P M A is equal to ಕೋನ ಕ್ಯೂ ಎಮ್ ಎ ಚಿತ್ರವನ್ನು ನೋಡ್ರಿ, ಅದನ್ನೂ ಸಹ ಸಮದ ದತ್ತ ಕೊಟ್ಟಿದ್ದಾರೆ. ಇನ್ನು ಎರಡೂ ತ್ರಿಭುಜದಾಗ ಎ ಎಮ್ ಸಾಮಾನ್ಯ ಅದ, A M is equal to M ಸಾಮಾನ್ಯ ಬಾಹು ಅದ. ಆದ್ದರಿಂದ ಬಾಹು ಕೋನ ಬಾಹು ಸರ್ವಸಮತೆಯ ನಿಬಂಧನೆಯ ಪ್ರಕಾರ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗ್ತವೆ, ಸರ್ವಸಮತೆ ತ್ರಿಭುಜ. ಆದ್ದರಿಂದ ತ್ರಿಭುಜ ಎ ಎಂ ಪಿ ಸರ್ವಸಮತೆ ತ್ರಿಭುಜ ಎ ಎಂ ಕ್ಯೂ ಆಗ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಎ is equal to ಮೂವತ್ತು ಡಿಗ್ರಿ, ಕೋನ ಬಿ is equal to ನಲವತ್ತು ಡಿಗ್ರಿ ಮತ್ತು ಕೋನ ಸಿ is equal to ಒಂದೂರ ಹತ್ತು ಡಿಗ್ರಿ. ತ್ರಿಭುಜ ಪಿ ಕ್ಯೂ ಆರ್ನಲ್ಲಿ ಕೋನ ಪಿ is equal to ಮೂವತ್ತು ಡಿಗ್ರಿ, ಕೋನ ಕ್ಯೂ is equal to ನಲವತ್ತು ಡಿಗ್ರಿ ಮತ್ತು ಕೋನ ಆರ್ is equal to ಒಂದೂರ ಹತ್ತು ಡಿಗ್ರಿ. ಆದರೆ ಕೋ ಕೋನ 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 ಸರ್ವಸಮತೆಯ ನಿಬಂಧನೆಯಿಂದ ತ್ರಿಭುಜ ಎ ಬಿ ಸಿ ಸರ್ವಸಮತೆ ತ್ರಿಭುಜ ಪಿ ಕ್ಯೂ ಆರ್ ಎಂದು ಒಬ್ಬ ವಿದ್ಯಾರ್ಥಿ ಹೇಳುತ್ತಾನೆ. ಅವನು ಅದನ್ನು ಸಮರ್ಥಿಸುತ್ತಾನೆ ಏಕೆ ಅಥವಾ ಏಕೆ ಅಲ್ಲ ಅಂತ ಕೇಳಿದರು. ನೋಡ್ರಿ, ಅವನು ಸಮರ್ಥಿಸುವುದಿಲ್ಲ, ಯಾಕಂದ್ರೆ ಅವನು ಅದನ್ನು ಸಮರ್ಥಿಸಲಾರ. ಯಾಕಂದ್ರೆ ಕೋನ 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 ಈ ಸರ್ವಸಮತೆ ತ್ರಿಭುಜ ಸರ್ವಸಮತೆಯಲ್ಲಿ ಇರುವುದಿಲ್ಲ. ಐದನೇ ಪ್ರಶ್ನೆ, ಚಿತ್ರದಲ್ಲಿ ಎರಡು ತ್ರಿಭುಜಗಳು ಸರ್ವಸಮ ಅನುರೂಪ ಬಾಹುಗಳನ್ನು ಗುರುತು ಮಾಡಿದೆ. ಹಾಗಾದ್ರೆ ತ್ರಿಭುಜ ಬಿ ಎ ಟಿ ಬ್ಯಾಟ್ ಸರ್ವಸಮತೆ ಡ್ಯಾಶ್ ಆಗಿರ್ತದೆ, ಅದಕ್ಕೆ ಆಗಿರ್ತದೆ ಅಂತ ಕೇಳಿದರು. A R T, A R T ಅಥವಾ ಆರ್ ಎ ಟಿ ಯಾವುದಕ್ಕೆ ಸರ್ವಸಮ ಆಗಿರ್ತದೆ ಅಂತ ನೋಡ್ರಿ. ಚಿತ್ರವನ್ನು ನೋಡಿದಾಗ ಇಲ್ಲೇ ಗೊತ್ತಾಗ್ತದೆ, ತ್ರಿಭುಜ ಆರ್ ಎ ಟಿ ಸರ್ವಸಮತೆ ತ್ರಿಭುಜ ಡಬ್ಲ್ಯೂ ಒ ಎನ್ ಆಗ್ತದೆ. ಯಾಕಂದ್ರೆ ಕೋ ಎರಡು ಕೋನಗಳು ಅವುಗಳು ಒಂದು ಉಂಟಾದ ಒಂದು ಬಾಹುಕ್ಕೆ ಸಮ ಅದ. ಇನ್ನು ಆರನೇ ಪ್ರಶ್ನೆ, ಸರ್ವಸಮತೆಯ ಹೇಳಿಕೆಯನ್ನು ಪೂರ್ಣಗೊಳಿಸಿ. ಇಲ್ಲಿ ಹೇಳಿಕೆಯನ್ನು ಪೂರ್ಣಗೊಳಿಸಬೇಕು. ಈ ಚ ಒಂದೇ ಚಿತ್ರವನ್ನು ನೋಡಿದಾಗ ತ್ರಿಭುಜ ಬಿ ಎ ಸಿ ಸರ್ವಸಮತೆ ಎದಕ್ಕಾಗ್ತದೆ? ತ್ರಿಭುಜ ಬಿ ಎ ಸಿ ಸರ್ವಸಮತೆ ಎದಕ್ಕಾಗ್ತದೆ ಅಂದ್ರೆ ತ್ರಿಭುಜ ಬಿ ಎ ಸಿ ಸರ್ವಸಮತೆ ತ್ರಿಭುಜ ಬಿ ಟಿ ಎ ಆಗ್ತದೆ. ಯಾಕಂದ್ರೆ ಲಂಬಕರ್ಣ ಬಾಹು ಸಿದ್ಧಾಂತ ಪ್ರಕಾರ. ಇನ್ನು ಎರಡನೇ ಚಿತ್ರದಲ್ಲಿ ತ್ರಿಭುಜ ಕ್ಯೂ ಆರ್ ಎಸ್ ಸರ್ವಸಮತೆ ಎದಕ್ಕಾಗ್ತದೆ ಅಂದ್ರೆ ತ್ರಿಭುಜ ಟಿ ಪಿ ಕ್ಯೂ ಆಗ್ತದೆ. ಯಾಕಂದ್ರೆ ಒಂದು ತ್ರಿಭುಜ ಮೂರು ಭಾಗಗಳು ಇನ್ನೊಂದು ತ್ರಿಭುಜ ಮೂರು ಭಾಗಗಳಿಗೆ ಅನುರೂಪ ಭಾಗಗಳು ಸಮ ಅದಾವು.
ಇನ್ನು ಏಳನೇ ಪ್ರಶ್ನೆ, ಚೌಕಗಳಿರುವ ಒಂದು ಹಾಳೆಯಲ್ಲಿ ಸಮ ವಿಸ್ತೀರ್ಣವಿರುವ ಎ ಕ್ವಶನು ಎರಡು ಸರ್ವಸಮ ತ್ರಿಭುಜಗಳನ್ನು, ಬಿ ಕ್ವಶನು ಸರ್ವಸಮವಲ್ಲದ ಎರಡು ತ್ರಿಭುಜಗಳನ್ನು ಹೆಸರಿಸಿ, ಅವುಗಳ ಸುತ್ತಳತೆಗಳ ಬಗ್ಗೆ ನೀವೇನು ಹೇಳುವಿರಿ ಅಂತ ಕೇಳಿದರು. ನೋಡ್ರಿ, ಎರಡು ಸರ್ವಸಮ ತ್ರಿಭುಜಗಳನ್ನು ಎರಡು ತ್ರಿಭುಜಗಳು ಸರ್ವಸಮವಾಗಿವೆ ಅಂತ ಯಾವಾಗ ಹೇಳ್ತಾವಂದ್ರೆ, ಇಲ್ಲಿ ಚಿತ್ರವನ್ನು ನೋಡ್ರಿ. ಈ ಚಿತ್ರವನ್ನು ನೋಡಿದಾಗ ಒಂದು ಪಿ ಕ್ಯೂ ಎಸ್ ತ್ರಿಭುಜದ, ಇನ್ನೊಂದು ಆರ್ ಕ್ಯೂ ಎಸ್ ತ್ರಿಭುಜದ. ಇಲ್ಲಿ ಅನುರೂಪ ಅಭಿಮುಖ ಬಾಹುಗಳು ಸಮ ಅದಾವೆ, ಎಂಟು ಸೆಂಟಿಮೀಟರ್ ಎಂಟು ಸೆಂಟಿಮೀಟರ್ ಆರು ಸೆಂಟಿಮೀಟರ್ ಅದ. ಆಮೇಲೆ ಲಂಬ ಕೋನ ಸಮ ಅದ, ಅಂದ್ರೆ ಲಂಬ ಕರ್ಣ ಬಾಹು ಸಿದ್ಧಾಂತ ಅಥವಾ ಬಾಕೋಬಾ ಸಿದ್ಧಾಂತ ಪ್ರಕಾರ ತ್ರಿಭುಜ ಪಿ ಕ್ಯೂ ಎಸ್ ಮತ್ತು ತ್ರಿಭುಜ ಎಸ್ ಕ್ಯೂ ಆರ್ ಒಳಗೆ ತ್ರಿಭುಜ ಪಿ ಕ್ಯೂ ಎಸ್ನ ವಿಸ್ತೀರ್ಣ is equal to one upon two ಪಾದ ಇಂಟು ಎತ್ತರ ಅಂದಾಗ one upon two eight into six ಅಂದ್ರೆ ಎರಡು ಅಂದರೆ ಎರಡು ನಾಲ್ಕಲೆ ಎಂಟು ಆರು ನಾಲ್ಕಲೆ ಇಪ್ಪತ್ನಾಲ್ಕು ಸ್ಕ್ವೇರ್ ಸೆಂಟಿಮೀಟ್ರ್ ಬರ್ತದೆ. ಅದೇ ರೀತಿಯಾಗಿ ತ್ರಿಭುಜ ಎಸ್ ಕ್ಯೂನ ವಿಸ್ತೀರ್ಣ is equal to one upon two ಪಾದ ಇಂಟು ಎತ್ತರ ಮಾಡಿದಾಗ ಅದು ಸಹ ಇಪ್ಪತ್ನಾಲ್ಕು ಸ್ಕ್ವೇರ್ ಸೆಂಟಿಮೀಟ್ರ್ ಬರ್ತದೆ. ಇದ್ರ ಮೂಲಕ ನಮ್ಗೆ ಗೊತ್ತಾಗ್ತದೆ ತ್ರಿಭುಜ ಪಿ ಕ್ಯೂ ಎಸ್ ಮತ್ತು ತ್ರಿಭುಜ ಎಸ್ ಕ್ಯೂ ಆರ್ಗಳಲ್ಲಿ P S equal to Q R ಆರು ಸೆಂಟಿಮೀಟ್ರ್ ಅದ. ಅದೇ ರೀತಿ ಕೋನ S P Q is equal to ಕೋನ Q R S is equal to ತೊಂಬತ್ತು ಡಿಗ್ರಿ. ಇನ್ನು ಕ್ಯೂ ಎಸ್ ಸಾಮಾನ್ಯ ಬಾಹು ಆಗ್ತದೆ. ಹಂಗಾರೆ ಇಲ್ಲಿ ಲಂಬ ಕರ್ಣ ಬಾಹು ನಿಬಂಧನೆ ಪ್ರಕಾರ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳು. ಅದರಿಂದ ತ್ರಿಭುಜ ಪಿ ಕ್ಯೂ ಎಸ್ ಸರ್ವಸಮತೆ ತ್ರಿಭುಜ ಎಸ್ ಕ್ಯೂ ಆರ್ ಆಗ್ತದೆ. ಇನ್ನು ತ್ರಿಭುಜ ಪಿ ಕ್ಯೂ ಎಸ್ದ ಸುತ್ತಳತೆ P Q plus Q S plus S P. Tribhuja S Q ಆರ್ದ ಸುತ್ತಳತೆ R S plus Q S plus Q R. ಇನ್ನು ತ್ರಿಭುಜ ಪಿ ಕ್ಯೂ ಎಸ್ದ ಸುತ್ತಳತೆ ತ್ರಿಭುಜ ಪಿ ಎಸ್ ಕ್ಯೂ ಆರ್ದ ಸುತ್ತಳತೆಗೆ ಸಮ ಆಗ್ತದೆ. ಇನ್ನು ಸರ್ವಸಮವಲ್ಲದ ಎರಡು ತ್ರಿಭುಜಗಳನ್ನು ರಚಿಸಿ ಅಂದರು. ಸರ್ವಸಮವಲ್ಲದ ಎರಡು ತ್ರಿಭುಜವನ್ನು ಇಲ್ಲಿ ರಚನೆ ಮಾಡಬೇಕಾಗ್ತದೆ. ನೋಡಿ, ತ್ರಿಭುಜ ಪಿ ಕ್ಯೂ ಎಸ್ ಮತ್ತು ತ್ರಿಭುಜ ಪಿ ಕ್ಯೂ ಎಮ್ಗಳಲ್ಲಿ ಪಿ ಕ್ಯೂ ಎಸ್ದ ವಿಸ್ತೀರ್ಣ ಒನ್ ಅಪಾನ್ ಟು ಪಾದ ಇಂಟು ಎತ್ತರ ಅಂದ್ರೆ ಇಪ್ಪತ್ನಾಲ್ಕು ಸ್ಕ್ವೇರ್ ಮೀಟರ್. ತ್ರಿಭುಜ ಪಿ ಕ್ಯೂ ಎಮ್ನ ವಿಸ್ತೀರ್ಣ ಒನ್ ಅಪಾನ್ ಟು ಪಾದ ಇಂಟು ಅಂದರೆ ಇದು ಇಪ್ಪತ್ನಾಲ್ಕು ಬರ್ತದೆ. ಆದ್ದರಿಂದ ತ್ರಿಭುಜ ಪಿ ಕ್ಯೂ ಎಸ್ ವಿಸ್ತೀರ್ಣ ಈಕ್ವಲ್ ಟು ತ್ರಿಭುಜ ಪಿ ಕ್ಯೂ ಎಮ್ನ ವಿಸ್ತೀರ್ಣ ಆಗ್ತದೆ. ಇನ್ನು ತ್ರಿಭುಜ ಪಿ ಕ್ಯೂ ಎಸ್ದ ವಿಸ್ತೀರ್ಣ equal to P Q plus Q S plus S P ಎಷ್ಟಾಗ್ತದೆ? ಎಂಟು ಪ್ಲಸ್ ಆರು ಪ್ಲಸ್ ಹತ್ತು ಅಂದಾಗ ಇಪ್ಪತ್ನಾಲ್ಕು ಸೆಂಟಿಮೀಟ್ರ್ ಆಗ್ತದೆ. ಇನ್ನು ತ್ರಿಭುಜ ಪಿ ಕ್ಯೂ ಎಮ್ದ ವಿಸ್ತೀರ್ಣ equal to P Q plus Q M plus P M ಅಂದ್ರೆ ಎಂಟು ಪ್ಲಸ್ ಏಳು ಪಾಯಿಂಟ್ ಎರಡು ಪ್ಲಸ್ ಏಳು ಪಾಯಿಂಟ್ ಎರಡು ಅಂದರೆ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಸೆಂಟಿಮೀಟ್ರ್ ಬರ್ತದೆ. ಎರಡು ತ್ರಿಭುಜಗಳ ಸುತ್ತಳತೆಗಳು ಬೇರೆ ಬೇರೆ ಆಗ್ಯಾವ ಅನ್ನೋದು ಇದ್ರ ಮೂಲಕ ನಾವು ಹೇಳ್ತಾವು. ಐದು ಜೊತೆ ಸರ್ವಸಮವಿರುವ ಭಾಗಗಳನ್ನು ಹೊಂದಿದ್ರು ಐದು ಜೊತೆ ಸರ್ವಸಮವಿರುವ ಭಾಗಗಳನ್ನು ಹೊಂದಿದ್ರು ಸಹ ಇಲ್ಲಿ ಎರಡು ತ್ರಿಭುಜಗಳನ್ನು ಕೊಡಲಾಗಿದೆ. ಇಲ್ಲಿ ಪ್ರಶ್ನೆ ಹೋಗ್ಯದ. ಇಲ್ಲಿ ಸರಿಯಾದ ಉತ್ತರ ನೋಡಿ, ಪಿ ಕ್ಯೂ ಆರ್ ಮತ್ತು ಎಕ್ಸ್ ವೈ ಜೆಡ್ ತ್ರಿಭುಜಗಳನ್ನು ಗಣನೆಗೆ ತೆಗೆದುಕೊಂಡಾಗ ತ್ರಿಭುಜ ಪಿ ಕ್ಯೂ ಆರ್ ಮತ್ತು ತ್ರಿಭುಜ ಎಕ್ಸ್ ವೈ ಜೆಡ್ಗಳಲ್ಲಿ P Q is equal to X Z ಏಳು ಸೆಂಟಿಮೀಟ್ರ್ ಅದ, P R is equal to Y Z ಆರು ಸೆಂಟಿಮೀಟ್ರ್ ಅದ. ಇನ್ನು R Q is equal to X Y ಅದು ಐದು ಸೆಂಟಿಮೀಟ್ರ್ ಅದ. ಒಂದು ತ್ರಿಭುಜದ ಮೂರು ಭಾಗಗಳು ಇನ್ನೊಂದು ತ್ರಿಭುಜ ಮೂರು ಭಾಗ ಸಮ. ಅದೇ ರೀತಿಯಾಗಿ ಕೋನಗಳು ಸಹ ಸಮ ಅದಾವು. ತ್ರಿಭುಜ P R Q is equal to ಕೋನ P R Q is equal to ಕೋನ ಎಕ್ಸ್ ವೈ ಜೆಡ್ ಅದ. ಅದೇ ರೀತಿ ಕೋನ P Q R is equal to ಕೋನ ಎಕ್ಸ್ ಜೆಡ್ ವೈ ಅದ. ಮೇಲಿನ ಎರಡು ತ್ರಿಭುಜಗಳಲ್ಲಿ ಐದು ಜೊತೆ ಸರ್ವಸಮತೆ ಇದ್ದರೂ ಆ ತ್ರಿಭುಜಗಳು ಸರ್ವಸಮ ಅಲ್ಲ. ಇನ್ನು ಒಂಬತ್ತನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಪಿ ಕ್ಯೂ ಆರ್ ಸರ್ವಸಮವಾಗಬೇಕಾದರೆ ಒಂದು ಜೊತೆ ಅನುರೂಪ ಭಾಗವನ್ನು ಹೆಸರಿಸಿ ಯಾವ ನಿಬಂಧನೆ ನೀವು ಬಳಸುತ್ತೀರಿ ಅಂತ ಹೇಳಿದ್ದಾರೆ. ಈ ಚಿತ್ರವನ್ನು ನೋಡೋಣ. ಇಲ್ಲಿ ಹೆಚ್ಚು ಇಲ್ಲಿ ನೋಡಿದಾಗ ಹೆಚ್ಚುವರಿ ಅನುರೂಪ ಭಾಗ B C is equal to R Q ಅದ. ಇಲ್ಲಿ ಕೋಬಾಕೋ ನಿಬಂಧನೆ, ಕೋಬಾಕೋ ಅಂದ್ರೆ ಕೋನ ಬಾಹು ಕೋನ ಸರ್ವಸಮತ ನಿಬಂಧನೆ ಬಳಕೆ ಮಾಡ್ಬೋದು. ಇನ್ನು ಹತ್ತನೇ ಪ್ರಶ್ನೆ, ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಎಫ್ ಇ ಡಿ ಏಕೆ ವಿವರಿಸಿ. ಈ ಎರಡು ತ್ರಿ ಚಿತ್ರವನ್ನು ಅವಲೋಕನ ಮಾಡಿದಾಗ ಗೊತ್ತಾಗ್ತದೆ ಕೋನ A B C equal to ಕೋನ ಡಿ ಎಫ್ ತೊಂಬತ್ತು ಡಿಗ್ರಿ ಅದ, B C equal to D ಅದ. ಆಮೇಲೆ ಕೋನ S P Q equal to ಕೋನ ಕ್ಯೂ ಆರ್ ಎಸ್ ಆಗ್ತದೆ. ಯಾಕೆ ತ್ರಿಭುಜದ ಒಳಕೋನಗಳ ಮೊತ್ತ ಒಂದೂರ ಎಂಬತ್ತು ಆಗ್ತದೆ. ಹಂಗಾರೆ ಇಲ್ಲಿ ಕೋಬಾಕೋ ಸರ್ವಸಮತೆಯ ನಿಬಂಧನೆ ಪ್ರಕಾರ ತ್ರಿಭುಜ ಎ ಬಿ ಸಿ ಸರ್ವಸಮತೆ ತ್ರಿಭುಜ ಎಫ್ ಇ ಡಿ ಆಗ್ತದೆ. ಇಷ್ಟು ಈ ಅಭ್ಯಾಸದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.